ಆದಾಯ ತೆರಿಗೆ ಇಲ್ಲದ ದೇಶ ಯಾವುದು? Option A Bharat, option B Bahamas, option C Qatar, option D France. ಸರಿಯಾದ ಉತ್ತರ ಆಪ್ಷನ್ ಬಿ ಬಹಾಮಾಸ್. ಕೃಷ್ಣಾ ನದಿಯು ಯಾವ ರಾಜ್ಯದಲ್ಲಿ ಹುಟ್ಟುತ್ತದೆ? Option A Bihar, option B Punjab, option C Karnataka, option D Maharashtra. ಸರಿಯಾದ ಉತ್ತರ option D Maharashtra. Doctor B R Ambedkar ಅವರು ಯಾವ ರಾಜ್ಯದಲ್ಲಿ ಜನಿಸಿದರು? Option A Kerala, option B Gujarat, option C Jharkhand, option D Madhya Pradesh. ಸರಿಯಾದ ಉತ್ತರ ಆಪ್ಷನ್ ಡಿ ಮಧ್ಯಪ್ರದೇಶ. ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆ ಎಲ್ಲಿ ಪ್ರಾರಂಭವಾಯಿತು? Option A Punjab, option B Haryana, option C Delhi, option D Bihar. ಸರಿಯಾದ ಉತ್ತರ ಆಪ್ಷನ್ ಬಿ ಹರಿಯಾಣ. ಪ್ರಪಂಚದ ಅತಿ ದೊಡ್ಡ ಕೃತಕ ಸರೋವರ ಯಾವುದು? Option A Superior Lake, option B Baikal, option C Victoria, option D Kariba. ಸರಿಯಾದ ಉತ್ತರ ಆಪ್ಷನ್ ಡಿ ಕರೀಬಾ. ಜನಗಣಮನವನ್ನು ಮೂಲತಃ ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? Option A Sanskrit, option B Bengali, option C Tamil, option D Hindi. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಾಲಿ. ಭಾರತದ ಯಾವ ಪವಿತ್ರ ನಗರವನ್ನು 1956ರಲ್ಲಿ ವಾರಣಾಸಿ ಎಂದು ಮರುನಾಮಕರಣ ಮಾಡಲಾಯಿತು? Option A Rishikesh, option B Badrinath, option C Banaras, option D Brindavan. ಸರಿಯಾದ ಉತ್ತರ ಆಪ್ಷನ್ ಸಿ ಬನಾರಸ್. ಪೀಠಿಕೆಯು ನಮ್ಮ ಸಂವಿಧಾನದ ಗುರುತಾಗಿದೆ ಎಂದು ಯಾರು ಹೇಳಿದರು? Option A K M Munshi, option B B R Ambedkar, option C N A Palkhivala, option D M N Roy. ಸರಿಯಾದ ಉತ್ತರ ಆಪ್ಷನ್ ಎ ಕೆ.ಎಂ. ಮುನ್ಷಿ. ಭಾರತದ ಅತಿ ಹಳೆಯ ಪರ್ವತ ಶ್ರೇಣಿ ಯಾವುದು? ಆಪ್ಷನ್ ಎ ಹಿಮಾಲಯ ಪರ್ವತ ಶ್ರೇಣಿ, ಆಪ್ಷನ್ ಬಿ ವಿಂಧ್ಯ ಪರ್ವತ ಶ್ರೇಣಿ, ಆಪ್ಷನ್ ಸಿ ಅರವಳ್ಳಿ ಪರ್ವತ ಶ್ರೇಣಿ, ಆಪ್ಷನ್ ಡಿ ಪಶ್ಚಿಮ ಘಟ್ಟಗಳು.
ಸರಿಯಾದ ಉತ್ತರ ಆಪ್ಷನ್ ಸಿ ಅರವಳ್ಳಿ ಪರ್ವತ ಶ್ರೇಣಿ. ಹಾಲು ಮತ್ತು ಬ್ರೆಡ್ಡನ್ನು ಪ್ರತಿದಿನ ಸೇವಿಸುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಉದ್ದವಾಗುವುದು, ಆಪ್ಷನ್ ಬಿ ಶಕ್ತಿ ದೊರೆಯುತ್ತದೆ, ಆಪ್ಷನ್ ಸಿ ಬುದ್ಧಿಶಕ್ತಿ ಹೆಚ್ಚುವುದು, ಆಪ್ಷನ್ ಡಿ ದಪ್ಪವಾಗುತ್ತೇವೆ. ಸರಿಯಾದ ಉತ್ತರ ಆಪ್ಷನ್ ಬಿ ಶಕ್ತಿ ದೊರೆಯುತ್ತದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.